ಭಾರತೀಯ ಜನತಾ ಪಾರ್ಟಿ ದಿಲ್ಲಿನಲ್ಲಿ ಅಧಿಕಾರಕ್ಕೆ ಬಂದ ನಂತರ ಬುಲ್ಡೋಜರ್ಗಳ ಸದ್ದು ಉತ್ತರ ಪ್ರದೇಶಕ್ಕಿಂತ ದಿಲ್ಲಿನಲ್ಲೇ ಜಾಸ್ತಿ ಆಗಿದೆ. ಅದು ದಿಲ್ಲಿಯ ಸರೋಜಿನಿ ಮಾರ್ಕೆಟ್ ಇಂದ ಶುರುವಾಗಿ ಜಂಗ್ಪುರದವರೆಗೂ ನಡೆದಿದೆ. ಈಗ ನೋಡಿ, ಸಹಜವಾಗಿ ಬಿಲದೊಳಗೆ ಅವಿತಿದ್ದವರು ಎದ್ದು ಬರ್ತಾ ಇದ್ದಾರೆ. ಇದೇನಿದು ದಿಲ್ಲಿ ಸರ್ಕಾರದ ಕ್ರಮ, ಮಾರ್ಕೆಟ್ನೆಲ್ಲ ಒಡೆದಾಕ್ತಾ ಇದಾರಲ್ಲ, ಕೆಲಸಗಾರರ ಪಾಡೇನಾಗಬೇಕು, ಅವರ ಜೀವನ ಹೇಗೆ ನಡಿಬೇಕು ಅಂತ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾರೆ. ನೀವಿಲ್ಲಿ ನೋಟಿಸ್ ಮಾಡ್ಬೇಕಾಗಿರೋದು, ಬುಲ್ಡೋಜರ್ ಆಕ್ಷನ್ ಆಗಿರೋದು ದಿಲ್ಲಿ ಹೈಕೋರ್ಟ್ ನ ಆದೇಶದ ಮೇಲೆ. ಅದು ಈ ಆದೇಶ ಕೊಟ್ಟಿದ್ ಯಾವಾಗ? 2023ರಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಆಕ್ಷನ್ನೇ ಆಗಿರ್ಲಿಲ್ಲ ನೋಡಿ. 2023ರಲ್ಲಿ ಅಧಿಕಾರದಲ್ಲಿದ್ದವ್ರು ಯಾರು? ಆಮ್ ಆದ್ಮಿ ಪಕ್ಷ. ಸಹಜವಾಗಿ ವೋಟ್ ಬ್ಯಾಂಕು. ಖುದ್ದು ದಿಲ್ಲಿ ಹೈಕೋರ್ಟೇ ಬುಲ್ಡೋಜರ್ ಆಕ್ಷನ್ ಮಾಡಿ ಅಂತ ಆದೇಶ ಕೊಟ್ಟಿದ್ದಕ್ಕೆ ಕಾರಣ ಏನು ಅಂದ್ರೆ, ದಿಲ್ಲಿನಲ್ಲಿ ಪ್ರವಾಹ ಪರಿಸ್ಥಿತಿಗೆ ಕಾರಣವಾಗಿದ್ದೇ ನೀರು ಹರಿಯುವ ಕಾಲುವೆಗಳನ್ನ ಒತ್ತುವರಿ ಮಾಡಿಕೊಂಡು, ಡ್ರೈನೇಜ್ ಸಿಸ್ಟಮ್ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಒತ್ತುವರಿ ಮಾಡಿ, ಸರ್ಕಾರಿ ಜಮೀನನ್ನ ಕಬ್ಜಾ ಮಾಡಿ ಅಕ್ರಮವಾಗಿ ಮನೆಗಳನ್ನ ರಚನೆ ಮಾಡಿಕೊಂಡು ಜೀವನ ಮಾಡ್ತಾ ಇದ್ರು. ಅದರಲ್ಲಿ ಒಂದು ಮದ್ರಾಸಿ ಕ್ಯಾಂಪ್ ಸಹ ಇತ್ತು. ಈ ಮದ್ರಾಸಿ ಕ್ಯಾಂಪು ನೀರು ಹರಿಯೋ ಕಾಲುವೆಯನ್ನು ಬಿಟ್ಟಿಲ್ಲ ನೋಡಿ, ಒತ್ತುವರಿ ಮಾಡ್ಕೊಂಡು ಮನೆಗಳನ್ನ ಕಟ್ಕೊಂಡು ಜೀವನ ಮಾಡ್ತಾ ಇದ್ರು. ಅದು ಇದು ನಡ್ಕೊಂಡ್ ಬಂದಿರೋದು ಯಾವಾಗಿಂದ? 1967ರಿಂದ. ಇವರು ಬಂದಿದ್ದೆಲ್ಲಿಂದ? ಮದ್ರಾಸಿಂದ. ಅಲ್ಲಿಂದ ಇಲ್ಲಿವರೆಗೂ ಅದು ಹಾಗೆ ಮುಂದುವರೆದಿತ್ತು. ಹೈಕೋರ್ಟ್ಗೆಲ್ಲ ಹೋಗಿತ್ತು, ಆದ್ರೆ ಯಾವುದೇ ಆಕ್ಷನ್ ಆಗಿರ್ಲಿಲ್ಲ. 2023ರಲ್ಲಿ ದಿಲ್ಲಿ ಹೈಕೋರ್ಟೇ ಆದೇಶ ಮಾಡಿದ್ರು, ಒತ್ತುವರಿಯನ್ನ ತೆರವುಗೊಳಿಸಿ, ದಿಲ್ಲಿನಲ್ಲಿ ಪ್ರವಾಹ ಪರಿಸ್ಥಿತಿ ಕಂಟ್ರೋಲ್ ಆಗ್ತಾ ಇಲ್ಲ ಅಂತ ಆದೇಶ ಕೊಟ್ರು. ಕೇಜ್ರಿವಾಲ್ರು ಆ ಫೈಲ್ ನ ಕೆಳಗೆ ಹಾಕೊಂಡು ಕೂತ್ ಬಿಟ್ಟಿದ್ರು. ಇದನ್ನ ಅವರು ಅವರ ಅನುಕೂಲಕ್ಕೆ, ಅವರ ವೋಟ್ ಬ್ಯಾಂಕ್ ಓಲೈಕೆಗೆ ಬಳಸ್ಕೊಂಡ್ರು. ಏನಂತ ಎತ್ತಿ ಕಟ್ತಾ ಇದ್ರು ನೋಡಿ ನೋಡಿ, ಬಿಜೆಪಿ ಅವ್ರು ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ ನಿಮ್ಮ ಗುಡಿಸಲು ಮತ್ತು ಮನೆಗಳ ಮೇಲೆ ಬುಲ್ಡೋಜರ್ ಹರಿಸಿ ಬಿಡ್ತಾರೆ. ಹೇಗಿದೆ ನೋಡಿ, ಅವ್ರು ಕಟ್ಕೊಂಡಿರೋದೇ ಅಕ್ರಮವಾಗಿ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿ, ಮತ್ತೆ ಅವರನ್ನೇ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡುವಂತೆ ಮಾಡಿ ಪುಸಲಾಯಿಸಿ ಬಿಜೆಪಿ ವಿರುದ್ಧ ಎತ್ತಿ ಕಟ್ಟೋದು. ಹೀಗೆ ನೋಡಿ ಕೇಜ್ರಿವಾಲ್ರು ಗೆಲ್ತಾ ಬಂದಿದ್ದು ಎಲೆಕ್ಷನ್ ಮೇಲೆ ಎಲೆಕ್ಷನ್ ನ. ನಿಮಗೆಲ್ಲ ಗೊತ್ತು, ಬುಲ್ಡೋಜರ್ ಆಕ್ಷನ್ ಶುರುವಾಗಿದ್ದೆ ಉತ್ತರ ಪ್ರದೇಶದಿಂದ. ಅದನ್ನ ತಡಿಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಮೇಲೆ ಅರ್ಜಿ ಹಾಕ್ತಾರೆ. ಆದ್ರೆ ನಿಂತಿದೆಯಾ? ಇಲ್ಲ. ಈಗ ದಿಲ್ಲಿ ಬುಲ್ಡೋಜರ್ ಆಕ್ಷನ್ಗೆ ಟ್ವಿಸ್ಟ್ ಯಾವಾಗ ಬಂತು ಗೊತ್ತಾ? ಉತ್ತರ ಪ್ರದೇಶದ ನೀರಾವರಿ ಇಲಾಖೆಗೆ ಸೇರಿದ ಒಂದು ಜಮೀನಿದೆ ದಿಲ್ಲಿನಲ್ಲಿ. ಇದು ಬರೋದು ಕೇಜ್ರಿವಾಲ್ರ ವೋಟ್ ಬ್ಯಾಂಕ್ ಇರೋ ಇಲಾಖೆನಲ್ಲೇ ನೋಡಿ. ಇದು ಬರೋದು ದಿಲ್ಲಿಯ ಜಂಗ್ಪುರ ಬಾಟ್ಲಾ ಹೌಸ್ ಬಳಿ. ಈಗ್ಲೂ ಅಲ್ಲೆಲ್ಲ ಏನಾಗಿದೆ, ಸರ್ಕಾರಿ ಜಮೀನನ್ನ ಕಬ್ಜಾ ಮಾಡ್ಕೊಂಡು ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳನ್ನ ಕಟ್ಟಿದ್ದಾರೆ. ಕೇಸ್ ತೆಗೆದುಕೊಂಡು ಹೈಕೋರ್ಟ್ ಬುಲ್ಡೋಜರ್ ಹರಿಸಿ ಖಾಲಿ ಮಾಡಿಸಿ ಅಂತ ಆದೇಶ ಕೊಡ್ತು. ಇದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೂ ಹೋಗಲಾಗಿತ್ತು. ದಿಲ್ಲಿ ಹೈಕೋರ್ಟ್ ನ ಆದೇಶನೇ ಎತ್ತಿ ಹಿಡಿತು. ಸಿಕ್ಕ ಸಿಕ್ಕ ಜಮೀನೆಲ್ಲ ಕಬ್ಜಾ ಮಾಡೋದು, ನೀರಾವರಿ ಇಲಾಖೆ ಜಮೀನು, ರೈಲ್ವೆ ಜಮೀನು, ಮೆಟ್ರೋ ಜಮೀನು, ಪೂರ್ತಿ ದಿಲ್ಲಿನೇ ಗುಡಿಸಲುಮಯ ಮಾಡ್ಬಿಟ್ಟಿದ್ರು. ನೀರು ಹರಿಯುವ ಕಾಲುವೆಗಳನ್ನೇ ಒತ್ತುವರಿ ಮಾಡ್ಕೊಂಡು ಮನೆ ಕಟ್ಕೊಂಡ್ರೆ ಡ್ರೈನೇಜ್ ಸಿಸ್ಟಮ್ ವರ್ಕ್ ಆಗೋದಾದ್ರೂ ಹೇಗೆ? kejriwal ಇದ್ಯಾವುದರ ಬಗ್ಗೆನೂ ತಲೆ ಕೆಡಿಸ್ಕೊಂಡಿರಲಿಲ್ಲ. ಯಾಕಂದ್ರೆ ಅವ್ರ ವೋಟ್ ಬ್ಯಾಂಕೇ ಇರೋದೇ ಇಲ್ಲಿ. ಸರ್ಕಾರಿ ಜಮೀನನ್ನ ಕಬ್ಜಾ ಮಾಡೋದಷ್ಟೇ ಅಲ್ಲದೆ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡೋದು, ವಿಡಿಯೋಸ್ ಮಾಡಿ ನೋಡಿ ನೋಡಿ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ ಸರ್ಕಾರ ಅಂತ. ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿರೋ ಜಮೀನನ್ನ ತೆರವುಗೊಳಿಸೋದೇ ತಪ್ಪಾ? ಇದೆಂಗೆ ದೌರ್ಜನ್ಯ ಆಗುತ್ತೆ? ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿರೋದೇ ದೌರ್ಜನ್ಯ ಅಲ್ವಾ? ನೀವೇ ನೋಡಿ ಎಷ್ಟರ ಮಟ್ಟಿಗೆ ಇವರು ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾರೆ. ಸೋಷಿಯಲ್ ಮೀಡಿಯಾಗಳಿಗೆ ಬಂದು ನೋಡಿ ನೋಡಿ ನಮ್ಮ ಮೇಲೆ ದೌರ್ಜನ್ಯ ಅತ್ಯಾಚಾರ ಮಾಡ್ತಾ ಇದೆ ಸರ್ಕಾರ ಅಂತ. ಬಂದಿರೋದು ಮದ್ರಾಸಿಂದ, ಅನಧಿಕೃತವಾಗಿ ಸರ್ಕಾರಿ ಜಮೀನನ್ನ ಕಬ್ಜಾ ಮಾಡ್ಕೊಂಡು 1967ರಿಂದನೂ ಇರೋದು. ಈಗ ಸರ್ಕಾರ ಅದನ್ನ ತೆರವುಗೊಳಿಸೋದಿಕ್ಕೆ ಹೋದ್ರೆ ಹಾಹಾಕಾರ ಎದ್ದೇಳಿಸೋದು. ಏನ್ ದುರದೃಷ್ಟ ನೋಡಿ, ಸರ್ಕಾರ ತನ್ನ ಜಮೀನನ್ನ ಒತ್ತುವರಿ ಮಾಡ್ಕೊಂಡಿರುವುದರ ವಿರುದ್ಧ ಹೋರಾಟ ಮಾಡ್ತಾ ಇದೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಅಲ್ಲಿ. ಇನ್ನ ನೀವೆಲ್ಲ ರೋಡ್ ಮಾಡ್ಬೇಕು, ಹೈವೇ ಮಾಡ್ಬೇಕು, ಫ್ಲೈಓವರ್ ಮಾಡಿ ಅಂತೆಲ್ಲ ಕೇಳ್ತಿರಲ್ಲ, ಜಮೀನು ಉಳಿದಿದ್ರೆ ತಾನೇ ಇದೆಲ್ಲ ಮಾಡೋದಕ್ಕೆ. ಬಾಟ್ಲಾ ಹೌಸ್ ಬಳಿಯ ಜಮೀನನ್ನ ಒತ್ತುವರಿ ಮಾಡ್ಕೊಂಡಿರೋದಕ್ಕೂ ಯುಪಿ ಸರ್ಕಾರಕ್ಕೂ ಲಿಂಕ್ ಇದೆ. ಕಾರಣ ಅದು ಯುಪಿ ಸರ್ಕಾರದ ನೀರಾವರಿ ಇಲಾಖೆಗೆ ಸೇರಿತ್ತು. ಉತ್ತರ ಪ್ರದೇಶದ ಬುಲ್ಡೋಜರ್ ದಿಲ್ಲಿಯ ಬಾಟ್ಲಾ ಹೌಸ್ ಬಳಿ ಹೋಗಿದೆ. ಮೇ 7ನೇ ತಾರೀಕೆ ಬುಲ್ಡೋಜರ್ ಆಕ್ಷನ್ಗೆ ಆದೇಶ ಕೊಟ್ಬಿಟ್ಟಿತ್ತು ಸುಪ್ರೀಂ ಕೋರ್ಟ್, ತಕ್ಷಣ ಒತ್ತುವರಿಯನ್ನು ತೆರವುಗೊಳಿಸಿ ಅಂತ. ಯಾವಾಗ ಸುಪ್ರೀಂ ಕೋರ್ಟ್ ಆದೇಶ ಬಂತೋ ಯೋಗಿ ಅಲರ್ಟ್ ಆದ್ರು. 24ನೇ ತಾರೀಕು ಮೇ ಅಕ್ರಮ ನಿವಾಸಿಗಳ ಮನೆಗಳ ಮುಂದೆ ನೋಟಿಸ್ಗಳನ್ನು ಅಂಟಿಸಲಾಗುತ್ತೆ. 15 ದಿನಗಳೊಳಗೆ ಮನೆ ಖಾಲಿ ಮಾಡುವಂತೆ ಅಲ್ಟಿಮೇಟಮ್ ಸಹ ಕೊಡಲಾಯಿತು. ಈ ಏರಿಯಾದಲ್ಲಿ ಇರ್ತಕ್ಕಂತ ಸಾಕಷ್ಟು ಪರಿವಾರಗಳ ಪೈಕಿ ಮುಸ್ಲಿಮರ ಪರಿವಾರಗಳೇ ಹೆಚ್ಚಿರೋದು. ಇದು ಸುಲಭವಲ್ಲ. ನೀವ್ಯಾಕೆ ಹಗಲು ರಾತ್ರಿ ಶ್ರಮ ವಹಿಸಿ ಬೆವರು ಸುರಿಸಿ ದುಡಿದು ಸಂಪಾದನೆ ಮಾಡಿ ಕಾಸು ಕಾಸು ಜೋಡಿಸಿ ಕಷ್ಟಪಟ್ಟು ಆಸ್ತಿ ಖರೀದಿ ಮಾಡಿ ಮನೆ ಕಟ್ತೀರಾ? ಒತ್ತುವರಿ ಮಾಡ್ಕೊಂಡು ಮನೆ ಕಟ್ಕೊಳ್ಳಿ, ಈಸಿ ಅಲ್ವಾ ಇದು? ಇನ್ನು ವಿಚಿತ್ರ ಏನ್ ಗೊತ್ತಾ, ದಿಲ್ಲಿಯ ಜಂಗ್ಪುರದಲ್ಲಿ ಅತಿಕ್ರಮಣ ಮಾಡ್ಕೊಂಡು ಕಟ್ಕೊಂಡಿರ್ತಕ್ಕಂತ ಸುಮಾರು 370 ಮನೆಗಳು ಬುಲ್ಡೋಜರ್ ಆಕ್ಷನ್ಗೆ ಒಳಗಾಗಿರೋದು. ಇವರು ವರ್ಷಗಳಿಂದ ಅಲ್ಲೇ ಇದ್ದವರು, ಇವರಿಗೆ ಕಾಯಕಲ್ಪ ಕೊಡಿ, ಬೇರೆ ಕಡೆಗೆ ಇರೋದಕ್ಕೆ ವ್ಯವಸ್ಥೆ ಮಾಡ್ಕೊಡಿ ಅಂತ ಹೈಕೋರ್ಟೇ ಆರ್ಡರ್ ಮಾಡುತ್ತೆ ನೋಡಿ. ಹೇಗಿದೆ ನೋಡಿ ವ್ಯವಸ್ಥೆ. ಅತಿಕ್ರಮಣ ಮಾಡ್ಕೊಂಡಿರೋದು ಸರ್ಕಾರಿ ಜಮೀನನ್ನ, ಅದನ್ನ ಖಾಲಿ ಮಾಡಿಸೋದಿಕ್ಕೆ ಹೋದ್ರೆ ಅಂತವರಿಗೆ ಬೇರೆ ಕಡೆ ಮನೆಗಳನ್ನು ನಿರ್ಮಿಸಿ ಕೊಡಿ ಅಂತ ಹೈಕೋರ್ಟ್ ಆರ್ಡರ್ ಮಾಡುತ್ತೆ. ಇವರಲ್ಲಿ ಸಾಕಷ್ಟು ಜನರಿಗೆ ಮನೆಗಳನ್ನು ಸಹ ನಿರ್ಮಿಸಿಕೊಟ್ಟಿದೆ ಸರ್ಕಾರ. ಇದು ನೋಡಿ ನಮ್ಮ ವ್ಯವಸ್ಥೆ. ಅದರಲ್ಲೂ ಇವರು ಕೊಂಕು ತೆಗೆಯೋದು, ಇಲ್ಲ ಇಲ್ಲ ಸರ್ಕಾರ ನಿರ್ಮಿಸಿಕೊಟ್ಟಿರುವ ಮನೆಗಳು ಅಷ್ಟು ದೂರ ಇದೆ, ಇಷ್ಟು ದೂರ ಇದೆ, ನಮಗೆ ಇಲ್ಲೇ ವ್ಯವಸ್ಥೆ ಮಾಡ್ಕೊಡಿ ಅಂತ ಡಿಮ್ಯಾಂಡ್ ಇಡೋದು. ಇದೊಂಥರ ಕಳ್ಳತನ ಮಾಡಿದ್ದಲ್ದೆ ಕದ್ದ ಮಾಲಲ್ಲೇ ಪಾಲು ಕೇಳಿದಂತಲ್ವಾ? ವಜೀರ್ಪುರದಲ್ಲಿ ಒಂದು ರೈಲ್ವೆ ಲೈನ್ ಇದೆ, ಅಲ್ಲಿ ರೈಲ್ವೆ ಹಳಿ ಇರೋದು ನಿಮ್ಮ ಗಮನಕ್ಕೆ ಬರೋದಿಲ್ಲ. ಅಷ್ಟರ ಮಟ್ಟಿಗೆ ಒತ್ತುವರಿ ಮಾಡ್ಕೊಂಡು ಮನೆಗಳನ್ನ ಕಟ್ಕೊಂಡ್ಬಿಟ್ಟಿದ್ದಾರೆ. ಅತಿ ಹೆಚ್ಚು ಸರ್ಕಾರಿ ಜಮೀನು ಕಬ್ಜಾ ಆಗಿರೋದೇ ರೈಲ್ವೆ ಜಮೀನು. ಏನ್ ಕರ್ಮ ನೋಡಿ, ನಮ್ಮ ಜಮೀನನ್ನ ನಮಗೆ ಬಿಟ್ಟು ಕೊಡಿ ಅಂತ ರೈಲ್ವೆ ಇಲಾಖೆಯವರು ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಂತ ಅಲಿತಾ ಇದ್ದಾರೆ.
ಇದು ನಿನ್ನೆ ಮೊನ್ನೆ ಆಗಿರೋದಲ್ಲ, 30 ವರ್ಷ, 40 ವರ್ಷ, 50 ವರ್ಷ, ದಶಕಗಳಿಂದನೂ ಇದು ನಡೆದುಕೊಂಡು ಬಂದಿದೆ. ಇವರೆಲ್ಲ ಯಾರ ವೋಟರ್ಸು? ಕಾಂಗ್ರೆಸ್ ವೋಟರ್ಸು. ಈಗ ಈ ಎಲ್ಲ ಅಕ್ರಮ ಅತಿಕ್ರಮಣಗಳ ಮೇಲೆ ಬುಲ್ಡೋಜರ್ ಹರಿಸ್ತಾ ಇದೆ ದಿಲ್ಲಿಯ ಗೌರ್ನಮೆಂಟು. ಇನ್ನ ದಿಲ್ಲಿಯ ಸರೋಜಿನಿ ಮಾರ್ಕೆಟ್ ಇದೆ, ಅಲ್ಲಿ ಸಿಗದ ವಸ್ತುಗಳೇ ಇಲ್ಲ. ಬಟ್ಟೆ ಬರೆಯಿಂದ ಹಿಡಿದು ಎಲ್ಲ ವಸ್ತುಗಳು ಸಿಗುತ್ತೆ. ಸರ್ಕಾರದ ಕಾಗದ ಪತ್ರಗಳಲ್ಲಿ ಸರೋಜಿನಿ ಮಾರ್ಕೆಟ್ನ ರೋಡ್ ಬರೋದು 60 ಅಡಿ ಅಗಲ. ನೀವು ಅದನ್ನ ನೋಡಿದ್ರೆ ಅನುಮಾನ ಬಂದ್ಬಿಡುತ್ತೆ, ಇದೆಲ್ಲಿ 60 ಅಡಿ ಇದೆ, 6 ಅಡಿನೂ ಕಾಣಿಸ್ತಾ ಇಲ್ವಲ್ಲ, ಅಷ್ಟು ಕಂಜೆಸ್ಟೆಡ್ ಆಗೋಗ್ಬಿಟ್ಟಿದೆ. ಈಗ ದಿಲ್ಲಿ ಸರ್ಕಾರ ಸಹ ತೀರ್ಮಾನ ಮಾಡಿದೆ, ಸರೋಜಿನಿ ಮಾರ್ಕೆಟ್ ನ ಕ್ಲಿಯರ್ ಮಾಡ್ಬೇಕು ಅಂತ. ಅಂದ್ರೆ ಒತ್ತುವರಿಗಳನ್ನೆಲ್ಲ ತೆರವುಗೊಳಿಸ್ಬೇಕು. ಈಗ ಇವರು ಏನ್ ಕ್ಲೈಮ್ ಮಾಡ್ತಾ ಇದ್ದಾರೆ ನೋಡಿ ನೋಡಿ, ಸರ್ಕಾರ ದುಡಿದುಕೊಂಡು ತಿನ್ನೋರ ಹೊಟ್ಟೆ ಮೇಲೆ ಹೊಡಿತಾ ಇದೆ, ಅವರ ಉದ್ಯೋಗಗಳನ್ನು ಕಸಿದುಕೊಳ್ತಾ ಇದೆ ಅಂತ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾರೆ. ನೀವು ಗಮನಿಸಿರ್ಬೋದು, ನಿಮ್ಮ ಶ್ರಮದ ದುಡ್ಡನ್ನಾಕಿ ಹೊಟ್ಟೆ ಬಟ್ಟೆ ಕಟ್ಟಿ ಪೈಸೆ ಪೈಸೆ ದುಡ್ಡನ್ನ ಹೊಂದಿಸಿ ಜಾಗ ಖರೀದಿ ಮಾಡಿ ಅಲ್ಲಿ ಇರೋದಕ್ಕೆ ಸೂರನ್ನ ಕಟ್ಕೊಂಡಿರ್ತೀರಾ. ತಿರುಗ್ ದಿನನೇ ಅಲ್ಲಿ ಅಧಿಕಾರಿಗಳು ಬರ್ತಾರೆ, ನಕ್ಷೆ ಪಾಸ್ ಮಾಡಿದೀರಾ, ಉದ್ದ ಎಷ್ಟು, ಅಗಲ ಎಷ್ಟು, ಎಷ್ಟು ಫ್ಲೋರ್ ಕಟ್ಟಿದೀರಾ, ಇದು ಕಾನೂನಿನ ಚೌಕಟ್ಟಿನೊಳಗೆ ಇದೆಯಾ, ಎಲ್ಲಾದ್ರೂ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಇದೆಯಾ, ಇದು ಕಮರ್ಷಿಯಲ್ ಹೌದೋ ಅಲ್ವಾ ಅಂತ 101 ಪ್ರಶ್ನೆಗಳನ್ನ ಕೇಳ್ತಾರೆ. ಅದೇ ನೋಡಿ, ಸರೋಜಿನಿ ಮಾರ್ಕೆಟ್ ನ ದಶಕಗಳಿಂದ ಒತ್ತುವರಿ ಮಾಡ್ಕೊಂಡು 60 ಅಡಿ ರೋಡನ್ನ 6 ಅಡಿಗೆ ತಂದಿಟ್ಟಿದ್ದಾರೆ. ಅವರನ್ನ ಅಪ್ಪಿ ತಪ್ಪಿನೂ ಯಾರು ಪ್ರಶ್ನೆ ಮಾಡಲ್ಲ. ಇದು ನೋಡಿ ನಮ್ಮ ಸಿಸ್ಟಮ್ಮು. ಅತಿಕ್ರಮಣ ಮಾಡಿ ಅಕ್ರಮವಾಗಿ ಮನೆ ಕಟ್ಕೊಂಡಿರೋರ್ಗೆ ಬೇಗ ಸಿಕ್ಬಿಡುತ್ತೆ ವಿದ್ಯುತ್ ಸಂಪರ್ಕ, ಚರಂಡಿ ವ್ಯವಸ್ಥೆ ಆಗುತ್ತೆ, ನೀರಿನ ವ್ಯವಸ್ಥೆ ಸಿಕ್ಬಿಡುತ್ತೆ, ಆಧಾರ್ ಕಾರ್ಡ್ ಸಿಗುತ್ತೆ, ವೋಟರ್ ಐಡಿ ಎಲ್ಲ ಸಿಗುತ್ತೆ. ಅದೇ ಶ್ರಮ ವಹಿಸಿ ಆಸ್ತಿ ಖರೀದಿ ಮಾಡಿ ಮನೆ ಕಟ್ಟಿರೋರ್ಗೆ ಇದೆಲ್ಲ ದುರ್ಲಭ. ನೀವೇ ನೋಡಿ, ಕಾಮನ್ ಸೆನ್ಸು, ಅತಿಕ್ರಮಣ ಮಾಡ್ಕೊಂಡು ಮನೆ ಕಟ್ಟಿರೋರ್ಗೆ ವಿದ್ಯುತ್ ಸಂಪರ್ಕ ಹೆಂಗೆ ಕೊಟ್ರು, ನೀರಿನ ವ್ಯವಸ್ಥೆಯನ್ನು ಹೇಗೆ ಮಾಡಿಕೊಟ್ರು? ಇವರ ವಿರುದ್ಧ ಮೊದಲು ಕ್ರಮ ಆಗಬೇಕು. ಹಂಗಾದಾಗ ಮಾತ್ರ ಸರ್ಕಾರದ ಜಮೀನನ್ನ ಕಬ್ಜಾ ಮಾಡಿಕೊಳ್ಳೋರು ಒಂದಲ್ಲ 10 ಸರಿ ಯೋಚನೆ ಮಾಡುವಂತ ಪರಿಸ್ಥಿತಿ ಬರುತ್ತೆ. ಟೆಂಪರರಿ ಕನೆಕ್ಷನ್ ಅಂತ ವಿದ್ಯುತ್ ಕನೆಕ್ಷನ್ ತಗೊಂಡು ಅದನ್ನ ಪರ್ಮನೆಂಟ್ ಮಾಡ್ಕೊಂಡಿರೋರು ಎಷ್ಟು ಜನ ಸಿಗಲ್ಲ ನಿಮಗೆ? ಜೀವನ ಪೂರ್ತಿ ಪ್ರಾಮಾಣಿಕವಾಗಿ ಕಷ್ಟಪಟ್ಟವರು ಒಂದು ಸಣ್ಣ ಫ್ಲಾಟ್ ತೆಗೆದುಕೊಂಡು ಸ್ವಂತ ಸೂರು ಕಟ್ಟಿಕೊಳ್ಳೋದು ದೂರದ ಮಾತು. ಪರಿಸ್ಥಿತಿ ಹೀಗಿರುವಾಗ ಸರ್ಕಾರಿ ಜಮೀನುಗಳನ್ನ ಕಬ್ಜಾ ಮಾಡ್ಕೊಂಡು ವಿಲಾಸಿ ಜೀವನ ಮಾಡ್ತಾ ಇರೋ ಜನರು ಸಹ ನಮ್ಮಗಳ ಮಧ್ಯೆನೇ ಇದ್ದಾರೆ ನೋಡಿ. ಪೂರ್ತಿ ನೀರರಿಯೋ ಕಾಲುವೆನೇ ಮದ್ರಾಸಿ ಕ್ಯಾಂಪ್ನವರು ಅತಿಕ್ರಮಣ ಮಾಡಿ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಇನ್ನ ಪ್ರವಾಹ ಬರದೇ ಇರೋದಕ್ಕೆ ಹೇಗೆ ಸಾಧ್ಯ? ನೀರರಿಯೋ ಜಾಗನೇ ನೀರರಿಯೋದಕ್ಕೆ ಬಿಟ್ಟಿಲ್ಲ ಅಂದ್ರೆ ನೀರು ಮನೆಗೆ ನುಗ್ಗದ ಇನ್ನೆಲ್ಲಿಗೆ ನುಗ್ಗುತ್ತೆ? ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.